Hi friends, good morning, welcome to my YouTube channel. ಎಲ್ಲರೂ ಹೇಗಿದ್ದಾರೆ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ ಬೆಳಗ್ಗೆನೇ ಮಜ್ಜಿಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ನಿನ್ನೆ ಬಾಡಿ ಓವರ್ ಹೀಟ್ ಆಗಿತ್ತಲ್ಲ ಕ್ಯಾಬೇಜ್ ಗೋಬಿ ತಿಂದು, ಸೊ ಹಾಗಾಗಿ ಮಜ್ಜಿಗೆ ಮಾಡಿಕೊಂಡೆ. ಆಮೇಲೆ ಇಲ್ಲಿ ಅವಕಾಡೋ ಸ್ಮೂತಿ ಮಾಡಿದ್ದೆ. ಆಮೇಲೆ ಇಲ್ಲಿ ಬಂದು ನುಗ್ಗೆಕಾಯಿ ಸಾರು ಮಾಡಿದ್ನಲ್ಲ, ನಮ್ಮ ಮನೆಯವ್ರಿಗೆ ನುಗ್ಗೆಕಾಯಿ ಸಾರಂತೂ ನಾನು ಮಾಡೋದು ತುಂಬ ಇಷ್ಟ ಆಗೋಗ್ಬಿಟ್ಟಿದೆ. ಅದಕ್ಕೆ ನುಗ್ಗೆಕಾಯಿ ಅಂತೂ 60 ರೂಪಾಯಿಗೆ ತಂದು ಇಟ್ಟಿದ್ದಾರೆ. ಸೊ ಅದಕ್ಕೆ ನುಗ್ಗೆಕಾಯಿ ಸಾರು ಮಾಡಿದ್ದೀನಿ ಜಾಸ್ತಿ ಹಾಕ್ಬಿಟ್ಟು. ಆಮೇಲೆ ನಿನ್ನೆ ಅವರು ಬಸಾರು ತಿಂದಿಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ಬಸಾರು ಮತ್ತು ಸ್ಮೂತಿ ಹಾಕ್ಕೊಟ್ಟಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ನೋಡಿ ಫ್ರೆಂಡ್ಸ್, ಸ್ಮೂತಿ ಧಾರವಾಡ ಪೇಡ ಮತ್ತು ಮೋತಿಚೂರ್ ಲಾಡು ತರಿಸಿದ್ದಾರೆ. ಸೊ ಈ ಥರ ಸ್ವೀಟ್ಸು, ಜಂಕ್ ಫುಡ್ಸ್ ಎಲ್ಲ ಮನೇಲಿ ತರಿಸಿ ತರಿಸಿ ಇಡ್ತಾಯಿದ್ರೆ ಯಾರಿಗೆ ತಾನೇ ಡಯಟ್ ಮಾಡೋದಕ್ಕೆ ಮನಸ್ಸು ಬರುತ್ತೆ ಫ್ರೆಂಡ್ಸ್? ನಿಜವಾಗ್ಲೂ ನನಗಂತೂ ಆಗ್ತಾನೇ ಇಲ್ಲ. ಅದು ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ. ನಾನು ಈ ಸತಿ ಹೇಳೇ ಇಲ್ಲ ಅವ್ರಿಗೆ ನಾನು ಡಯಟ್ ಮಾಡಬೇಕು ಅಂತ, ಆದರೂ ತರಿಸಿಟ್ಟಿದ್ದಾರೆ. ಸೊ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಧ್ಯಾಹ್ನ ಒಂದು ಸ್ವಲ್ಪ ಮನೆ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಸಂಜೆ ಮೇಲೆ ದೇವ್ರ ದೀಪ ಹಚ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ಬನ್ನಿ ನೋಡೋಣ.
ಫ್ರೆಂಡ್ಸ್ ನೋಡಿದ್ರಲ್ಲ, ಈಗ ತಾನೇ ಪೂಜೆ ಆಯಿತು. ಇವತ್ತು ಮಂಗಳವಾರ. ಸೊ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ನಿನ್ನೆ ಬಸ್ಸಾರು ಮಾಡಿದ್ನಲ್ವ ಫ್ರೆಂಡ್ಸ್, ನಮ್ಮ ಮನೆಯವ್ರು ನಿನ್ನೆ ರಾತ್ರಿ ಊಟನೇ ಮಾಡಲಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ನಾಷ್ಟಕ್ಕೆ ಅದನ್ನೇ ಕೊಟ್ಟೆ. ಇವತ್ತು ಬೆಳಗ್ಗೆ ಬಂದುಬಿಟ್ಟು ಬಟರ್ ಫ್ರೂಟ್ ಇತ್ತಲ್ಲ, ಅದನ್ನ ಹಾಕಿ ಸ್ಮೂತಿ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಅದಾದಮೇಲೆ ನುಗ್ಗೆಕಾಯಿ ಸಾರು ಮಾಡಿದ್ದೆ ಅವ್ರಿಗೆ ಮಧ್ಯಾಹ್ನಕ್ಕೆ ಬಾಕ್ಸ್ಗೆ ಅಂತ. ಆಮೇಲೆ ಮಜ್ಜಿಗೆ ಕೂಡ ಮಾಡ್ಕೊಂಡಿದ್ದೆ. ಸೊ ಯಾಕೆಂದರೆ ಡ್ರೈ ಗೋಬಿ ಮಂಚೂರಿ ಮಾಡಿಬಿಟ್ಟಿದ್ನಲ್ಲ, ಸಿಕ್ಕಾಪಟ್ಟೆ ಬಾಡಿ ಓವರ್ ಹೀಟ್ ಆಗಿತ್ತು ಅಂತ ಡ್ರೈ ಗೋಬಿ ಮಂಚೂರಿ ತಿಂದಿದ್ವಲ್ಲ ಅಂದ್ಕೊಂಡು ಮಜ್ಜಿಗೆ ಮಾಡ್ಕೊಂಡಿದ್ದೆ ಬೆಳಗ್ಗೆ ಬೆಳಗ್ಗೆನೆ. ಸೊ ಇದಿಷ್ಟು ಮಾಡಿಕೊಂಡು ಆಮೇಲೆ ಸ್ವಲ್ಪ ಮನೆ ಕ್ಲೀನಿಂಗು, ರೆಸ್ಟು, ತುಂಬ ರೆಸ್ಟ್ ಮಾಡಿದೆ ಇವತ್ತಂತೂ ನಾನು. ಸೊ ಈಗ ಮಧ್ಯಾಹ್ನ ಮೇಲೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ರೆಡಿಯಾಗಿ ದೇವ್ರ ದೀಪನೂ ಹಚ್ಚಿದಾಯಿತು. ತುಂಬ ದಿನ ಆದಮೇಲೆ ಫ್ರೆಂಡ್ಸ್ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇದ್ದೀನಿ. ಸೊ ನಾನು ಕೆಲ್ಸಕ್ಕೆ ಸೇರ್ಕೊಂಡಾಗಿಂದ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗೇ ಇರಲಿಲ್ಲ. ಸೊ ಜಾಸ್ತಿ ಹೋಗ್ತಾ ಇದ್ದಿಲ್ಲ ಫ್ರೆಂಡ್ಸ್, ಬರೀ ಹಬ್ಬಗಳಿಗೇನೋ ಹೋಗ್ತಾ ಇದ್ದೆ ಅಷ್ಟೇ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಎಲ್ಲ ಬೇಗ ರೆಡಿ ಮಾಡಿಕೊಂಡು ಹೋಗೋಣ. ಈಗ ಟೈಮ್ ಬಂದು 5:20 ಆಗಿದೆ. ಸೊ 5:15ಗೆಲ್ಲ ಪೂಜೆ ಮುಗೀತು ನಂದು. ಸೊ ಬೇಗ ಹೋಗಿ ಬೇಗ ಬರೋಣ ಅಂದ್ಕೊಂಡೆ. ಇಲ್ಲ 6 ಗಂಟೆಗೆ ಹೋಗ್ತೀನಿ, ಯಾಕಂದರೆ ನಮ್ಮ ಅಮ್ಮ ಮನೆಗೆ ಹೋಗಿ ಸ್ವಲ್ಪ ದೋಸೆ ಹಿಸಿಟ್ಟು ತರಬೇಕು. ನಮ್ಮ ಮನೆಯವರು ದೋಸೆ ಕೇಳ್ತಾಯಿದ್ರು. ಸೊ ಅಲ್ಲಿ ಹೋಗಿ ನಾನಿಲ್ಲಿ 6 ಗಂಟೆಗೆ ಬಿಟ್ಟರೆ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಳ್ಳೋಷ್ಟ್ರಲ್ಲಿ 6:15 ಆಗುತ್ತೆ. ಅಷ್ಟರಲ್ಲಿ ನಮ್ಮ ಅಮ್ಮನೂ ಮನೆಗೆ ಬಂದಿರ್ತಾರೆ. ಸೊ ಅಲ್ಲಿ ಹೋಗಿ ದೋಸೆ ಹಸಿಟ್ಟು ಎಲ್ಲ ತೊಗೊಬರ್ಬೋದು. ಸೊ ಅದಕ್ಕೋಸ್ಕರ ಸೊ ಬನ್ನಿ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗೋದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ.
ಸೊ ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಒಂದು ಬಟ್ಟೆ ತೊಗೊಂಡಿದ್ದೀನಿ, ಹಾಗೆ ನೀರು, ಅರಿಶಿನ ಕುಂಕುಮ, ಕಡ್ಡಿ, ಕರ್ಪೂರ, ಹೂವು ಮತ್ತು ಬೆಂಕಿಪಟ್ಟಣ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಿಷ್ಟೇ. ಸೊ ಬನ್ನಿ, ಈಗ ಟೈಮ್ ಬಂದು ಆಗ್ತಾ ಇದೆ, ಇನ್ನು 10 ನಿಮಿಷ ಇದೆ 6 ಗಂಟೆಗೆ. ಬೇಗ ಹೋಗಿ ಪೂಜೆ ಮಾಡ್ಕೊಂಬರೋಣ. ಸೊ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಪೂಜೆ ಕೂಡ ಆಯಿತು. ಆಮೇಲೆ ಹಾಗೆ ನಮ್ಮ ಅಮ್ಮ ಮನೆಗೆ ಹೋಗಿ ಅಲ್ಲಿ ದೋಸೆ ಹಸಿರು ಸ್ವಲ್ಪ ತೊಗೊಳ್ಬೇಕಿತ್ತು, ಅದನ್ನು ಹೋಗಿ ತೊಗೊಂಡು ಮನೆಗೆ ಹೋಗೋಷ್ಟರಲ್ಲಿ ನಮ್ಮ ಮನೆಯವ್ರು ಗೋಬಿ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ಜಂಕ್ ಫುಡ್ಸ್ ಅಂತೂ ಜಾಸ್ತಿ ಹೋಗಿದೆ ಈ ನಡುವೆ. ಸೊ ಆಮೇಲೆ ನುಗ್ಗೆಕಾಯಿ ಇತ್ತಲ್ವ, ಅದನ್ನೇ ಹಾಕ್ಕೊಟ್ಟು ಅವ್ರಿಗೆ ತಿನ್ಕೊಳ್ಳಿ ಸ್ನ್ಯಾಕ್ಸ್ ಥರ ಅಂತ. ಆಮೇಲೆ ಮಶ್ರೂಮ್ ಇತ್ತಲ್ವ ಲಾಸ್ಟ್ ಟೈಮ್ ತರಿಸಿದ್ದು, ಸೊ ಇವತ್ತು ಮಶ್ರೂಮ್ ಪೆಪ್ಪರ್ ಡ್ರೈ ಮಾಡೋಣ ಅಂತ ನಮ್ಮ ಮನೆಯವರೇ ಮಾಡ್ತಿರೋದು. ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡಿದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು.
ತುಂಬಾ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಮುಕ್ಕಾಲು ಭಾಗ ಈರುಳ್ಳಿ ಬೆಂದಿದೆ ಅನ್ಬೇಕಾದ್ರೆ ಟೊಮೆಟೊ ಹಾಕ್ಕೊಳ್ಬೇಕು. ಟೊಮೆಟೊ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಮಶ್ರೂಮ್ ಚೆನ್ನಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಳ್ಬೇಕು. ನಿಮ್ಗೆ ಯಾವ ಥರ ಬೇಕೋ ನೀವು ಅದೇ ಥರ ಕಟ್ ಮಾಡ್ಕೊಳ್ಳಿ. ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಮಶ್ರೂಮ್ ಹಾಕ್ಕೊಂಡು ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಒಂದು 5 ನಿಮಿಷ. ಆಮೇಲೆ ಅರ್ಶಿನದ ಪುಡಿ ಮತ್ತು ಉಪ್ಪು ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ತಿದ್ರೆ ಕಲ್ಲರೇ ನೋಡೋಕ್ಕೆ ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಶ್ರಾವಣದಲ್ಲಿ ಯಾರ್ಯಾರೆಲ್ಲ ನಾನ್ ವೆಜ್ ಬಿಟ್ಟಿರ್ತೀರೋ ಈ ಥರ ಮಾಡ್ಕೊಳ್ಬೋದು, ಸೇಮ್ ನಾನ್ ವೆಜ್ ಥರನೇ ಇರುತ್ತೆ. ಆಮೇಲೆ ಅದು ಬೇಯೋದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬೇಯಿಸ್ಕೊಳ್ಬೇಕು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ ಇವಾಗ ನೀರೆಲ್ಲ ಸುಂಡೋಗಿದೆ. ಈಗ ಬಂದು ಚಿಕನ್ ಪೆಪ್ಪರ್ ಮಸಾಲ ಸಿಗುತ್ತೆ ಅಂಗಡಿಯಲ್ಲಿ, ಅದನ್ನು ತೊಗೊಂಡು ಬಂದು ಹಾಕ್ಕೊಳ್ತಾ ಇದ್ದೀನಿ. ಇದು ಮಸಾಲ ಹಾಕಿನೂ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಳ್ಬೇಕು. ಆವಾಗಿರುತ್ತೆ. ಏನು ಸಖತ್ತಾಗಿದೆ ನೋಡಿ, ಎಷ್ಟು ಸಖತ್ತಾಗಿದೆ ನೋಡ್ತಾ ಇದ್ರೆ ತಿನ್ನಬೇಕು ಅನಿಸುತ್ತೆ. ನಮಗಂತೂ ತುಂಬಾ ತುಂಬ ಇಷ್ಟ ಆಯಿತು. ಸೊ ನೈಟೇ ಸ್ವಲ್ಪ ಖಾಲಿ ಆಗೋಯಿತು. ಊಟ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್ ಇವತ್ತು.
ಇವತ್ತು ನಮ್ಮ ಮನೆಯವ್ರು ಗೋಬಿ ತಂದು ಕೊಟ್ರಲ್ಲ, ಸೊ ಅದೇ ತಿಂದೆ, ಹೊಟ್ಟೆ ತುಂಬಿದೆ. ಊಟ ಏನೋ ಮಾಡೋದಕ್ಕೆ ಹೋಗ್ತಾಯಿಲ್ಲ, ಆಲ್ರೆಡಿ ನಮ್ಮ ಮನೆಯವ್ರು ಊಟ ತಿಂದಾಯಿತು. ಮಶ್ರೂಮ್ ಪೆಪ್ಪರ್ ಡ್ರೈ ಮಾಡಿದ್ರೆ ತುಂಬಾ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಟೇಸ್ಟ್ ಮಾಡಿದ್ವಿ, ಆದರೆ ಊಟ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ತಿನ್ನೋಕ್ಕಾಗ್ತಿಲ್ಲ, ಊಟನೇ ಜಾಸ್ತಿ ಹೋಗಿದೆ. ಸೊ ಆ್ಯಂಡ್ ಧಾರವಾಡ ಪೇಡ ಫ್ರೆಂಡ್ಸ್ ನನ್ನ ಫೇವ್ರೇಟ್, ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ತಿನ್ಕೊಂಡು ಈಗ ವೀಡಿಯೋ ಒಂದು ಸ್ವಲ್ಪ ಎಡಿಟ್ ಮಾಡೋದಿದೆ, ಸೊ ಅದನ್ನು ಎಡಿಟ್ ಮಾಡಬೇಕು. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ, ಈ ವ್ಲಾಗಲ್ಲಿಗೆ ಏನು ಮಾಡ್ತೀನಿ. ಪ್ಲೀಸ್ ಯಾರ್ಯಾರು ವೀಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವೀಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.